ಗೌರಿಬಿದನೂರು ನಗರದ ಹೃದಯ ಭಾಗದಲ್ಲಿರುವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ವೃತ್ತದ ಬಳಿ ಇರುವ ರಸ್ತೆ ಮಾರ್ಗದಲ್ಲಿ ರಸ್ತೆಗಳ ಮೇಲೆಯೇ ಚರಂಡಿ ನೀರು ಹರಿತಾ ಇದೆ. ಚರಂಡಿಯಲ್ಲಿ ಹೆಚ್ಚಾಗಿ ಕಸ ಕಡ್ಡಿ ಮಣ್ಣು ತುಂಬಿಕೊಂಡು ಚರಂಡಿ ಬ್ಲಾಕ್ ಆಗಿ ನೀರು ರಸ್ತೆಗೆ ಹರಿತಿದೆ. ಚರಂಡಿ ನೀರು ರಸ್ತೆಯಲ್ಲಿಯೇ ಹರಿಯುವ ಹೊಲಸು ನೀರು ತ್ಯಾಜ್ಯದಿಂದ ತುಂಬಿ ತುಳುಕ್ತಿರುವ ಚರಂಡಿಗಳು ಅನೈರ್ಮಲ್ಯದಿಂದಾಗಿ ಮೂಗು ಮುಚ್ಕೊಂಡು ಓಡಾಡಬೇಕಾದ ಸ್ಥಿತಿ ನಿರ್ಮಾಣವಾಗಿದೆ ಅಂತ ಅಲ್ಲಿನ ಅಂಗಡಿ ಮಾಲೀಕರು ಅಳಲು ತೋಡ್ಕೊಂಡ್ರು. ಇದೇ ಸಂದರ್ಭದಲ್ಲಿ ಜಯ ಕರ್ನಾಟಕ ಸಂಘದ ಉಪಾಧ್ಯಕ್ಷರಾದ ಮಹಾದೇವ ಮಾತನಾಡಿ, ಪ್ರತಿದಿನ ಈ ರಸ್ತೆಯಲ್ಲಿ ತಾಲೂಕು ಆಡಳಿತ ವರ್ಗದವರು ಹಾಗೂ ನಗರಸಭಾ ಅಧಿಕಾರಿಗಳು ಮತ್ತು ರಾಜಕೀಯ ಪಕ್ಷಗಳ ಮುಖಂಡರುಗಳು ಸಂಚಾರ ಮಾಡ್ತಾರೆ. ಆದರೂ ಸಹ ಈ ಚರಂಡಿ ಸಮಸ್ಯೆ ಬಗ್ಗೆ ಯಾರೂ ಕೂಡ ತಲೆ ಕೆಡಿಸಿಕೊಂಡಿಲ್ಲ. ನಗರದ ಹೃದಯ ಭಾಗದಲ್ಲಿರುವ ಚರಂಡಿ ವ್ಯವಸ್ಥೆ ಈ ರೀತಿ ಸಮಸ್ಯೆ ಇದ್ರೆ ಬೇರೆ ವಾರ್ಡ್ಗಳ ಪರಿಸ್ಥಿತಿ ಯಾವ ರೀತಿ ಇರ್ತದೆ ಅಂತ ಪ್ರಶ್ನೆ ಮಾಡಿದ್ರು. ಈಗಲಾದರೂ ನಗರಸಭೆಯವರು ಈ ಸಮಸ್ಯೆಯನ್ನು ಬಗೆಹರಿಸಲು ಮುಂದಾಗಬೇಕು ಅಂತ.
ಆಯಿತು, ನೀವು ಯಾರಿಗೂ ಇಲ್ಲಿ ಕಂಪ್ಲೇಂಟ್ ಮಾಡಿ ಯಾರು ಬಂದಿಲ್ವಾ ಇಲ್ಲಿ?
ಹದಿನೈದು ದಿನ. ಕಮಿಷನರ್ಗೂ ಕಂಪ್ಲೇಂಟ್ ಮಾಡಿದ್ವಿ, ಅದೇನೋ ಟೆಂಡರ್ ಆಗಿದೆ ಅಂತ ಹೇಳಿದ್ರು.
ಹಾಂ,
ಅಲ್ಲ, ಚರಂಡಿ ತೆಗಿಯಕ್ಕೆ ಟೆಂಡರ್ ಆಗಿದೆ ಅಂತ.
ಟೆಂಡರ್ ಚರಂಡಿ ತೆಗಿಯೋಕ್ಕೆ. ಹಾಂ ಹಾಂ
ಮೊನ್ನೆ ಯಾರೋ ಬಂದಿದ್ರು, ನೋಡ್ಕೊಂಡು ಹೋದ್ರು.
ಹಾಂ
ಅಲ್ಲ, ನಿಮ್ಮ ಪ್ರಕಾರ ಏನಾಗಿದೆ ಸರ್ ಇಲ್ಲಿ?
ನಾಳೆ
ಅಲ್ಲೆಲ್ಲ ಒಳಗಡೆ ಬ್ಲಾಕ್ ಆಗಿದೆ, ಎಲ್ಲ ಆಚೆ ಬಂತು.
ಬ್ಲ್ಯಾಕ್ ಆಗಿರ. ಹಾಂ
ಸೋಮವಾರ ಬಂದು ನೋಡ್ತೀವಿ ಅಂತ ಹೇಳಿದ್ರು, ಬಂದಿಲ್ಲ ಯಾರು.
ಹ್ಞೂ
ಜೆ ಸಿ ಬಿ ತಂದು ಎಲ್ಲ ತೆಗೆದು ನೋಡ್ಬೇಕಂದ್ರು, ಯಾರು ಬಂದಿಲ್ಲ. ಫೋನ್ ಮಾಡಿದ್ರೆ ಬರ್ತೀವಿ ಅಂದ್ರು, ಯಾರು ಬಂದಿಲ್ಲ.
ಮತ್ತೆ ನೀವೇನು ಮತ್ತೆ ಮಾಡೋಕೆ ಹೋಗಿಲ್ಲ, ಫೋನ್ ಮಾಡೋಕೆ ಹೋಗಿಲ್ಲ?
ಮತ್ತೆ ಮಾಡಕ್ಕೆ ಹೋಗಿಲ್ಲ.
ಹ್ಞೂ
ನೋಡಿ, ಇದು ನಗರದ ಹೃದಯ ಭಾಗದಲ್ಲಿರುವ ಅಂಬೇಡ್ಕರ್ ವೃತ್ತ. ಇಲ್ಲಿ ಸುಮಾರು ಜನಗಳು ಓಡಾಟ ಒಡನಾಟ ಇರ್ತದೆ. ಇಲ್ಲಿ ಚರಂಡಿ ತುಂಬಿ ಗಬ್ಬು ನಾತ ಬರಿತಾ ಇದೆ.
ಎಷ್ಟು ದಿನ?
ಆದ್ರೆ ಇದರ ಬಗ್ಗೆ ಅದೇ ನಗರಸಭಾ ಅಧಿಕಾರಿಗಳು ಇಲ್ಲೇ ಓಡಾಡ್ತಾರೆ, ಇದೇ ರೋಡಲ್ಲೇ ಓಡಾಡ್ತಾರೆ. ಯಾವುದೇ ಒಂದು ತರ ಸೂಡು ಜನ ಮೌನ ವಹಿಸಿದಾರೆ ಅವರು. ಇದ್ರ ಬಗ್ಗೆ ಒಂದು ವಾಸನೆ ಸ್ಮೆಲ್ ಬರ್ತಿದೆ ಅಂದ್ರೆ ಹೆಂಗೆ ಇಲ್ಲಿ ನಿಂತ್ಕೊಳ್ಳೋಕೆ ಕೂಡ ಆಗಲ್ಲ. ಬಟ್ ಈ ಅಂಗಡಿಗಳವರೆಲ್ಲ ಪಾಪ ವ್ಯಾಪಾರಸ್ಥರು ಹೆಂಗೆ ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ. ಇಲ್ಲಿ ರಾಜಕೀಯ ವ್ಯಕ್ತಿಗಳು ಓಡಾಡ್ತಿರ್ತಾರೆ, ಮತ್ತೆ ನಗರಸಭೆ ಅಧಿಕಾರಿಗಳು ಓಡಾಡ್ತಿರ್ತಾರೆ, ಎಲ್ಲ ಇಲಾಖೆಗಳೆಲ್ಲ ಇಲ್ಲೇ ಹೋಗ್ತಾರೆ. ಮೇನ್ ಆದ ವೃತ್ತ ಇದು.
Bus stop bus stop bus stop
Ambedkar ವೃತ್ತದಲ್ಲಿ bus stop ಇದೆ. ಬೆಂಗಳೂರಿಗೆ ಹೋಗ್ಬೇಕಾದ್ರೆ ಎಲ್ಲರೂ ಇಲ್ಲೇ ಹಿಂಗೆ ಹೋಗ್ಬೇಕು, ಮತ್ತೆ ಬೆಂಗಳೂರಿಂದ ಬಂದ್ರೆ ಇಲ್ಲೇ ಇಳಿದು ಹಿಂಗೆ ಬರ್ಬೇಕು. ಬಟ್ ಇಲ್ಲಿ ಇಷ್ಟೊಂದು ಗಬ್ಬು ನಾರ್ತಾ ಇದೆ ಅಂದ್ರೆ ಇದ್ರ ಬಗ್ಗೆ ಚಕಾರ ಮೌನ ಜಾನ ಕುರುಡು ವಹಿಸಿದ್ದಾರೆ ನಗರಸಭೆ ಅಧಿಕಾರಿಗಳು. ದಯವಿಟ್ಟು ಇದ್ರ ಬಗ್ಗೆ ಸ್ವಲ್ಪ ಗಮನ ಹರಿಸಿ ನಗರಸಭೆ ಅಧಿಕಾರಿಗಳು. ಆ ಇಲ್ಲ ಇದ್ರ ಬಗ್ಗೆ ಖಂಡಿತವಾಗ್ಲೂ ಒಂದು ಹೋರಾಟ ಮಾಡ್ಬೇಕಾಗ್ತದೆ. ಇಲ್ಲಿ ಸರಿಯಾಗಿ ಇವರು ಇದ್ ಮಾಡಿಲ್ಲ ಅಂತಂದ್ರೆ ಏನ್ ಸರ್ ಇದ್ರ ಅರ್ಥ? ಇಲ್ಲಿ ಒಳ್ಳೆ ಸರ್ಕಲ್ ಅಲ್ಲಿ ಈ ತರ ಚರಂಡಿ ತುಂಬಿ ಐಚೆ ಬರ್ತಾ ಇದೆ ಅಂದ್ರೆ ಇನ್ ನಗರದಲ್ಲೆಲ್ಲ ಯಾವ ತರ ಇರ್ಬೇಕು, ಇನ್ನು ವಾರ್ಡ್ಗಳಲ್ಲಿ ಯಾವ ತರ ಇರ್ಬೇಕು ಸರ್?
ನಗರ ಎಲ್ಲ.
ಸಣ್ಣ ಸಣ್ಣ ಚರಂಡಿಗಳಲ್ಲಿ ದೊಡ್ಡ ದೊಡ್ಡ ಚರಂಡಿಗಳೇ ಈ ತರ ತುಂಬಿ ನಾರ್ತಾ ಇದೆ ಅಂದ್ರೆ ಅದ್ರ ಬಗ್ಗೆ ಗಮನ ಹರಿಸಿಲ್ಲ ಅಂದ್ರೆ ಏನ್ ಸರ್ ಇದ್ರ ಅರ್ಥ? ನಗರಸಭೆಯವರು ಅವ್ರು ಏನ್ ಮಾಡ್ತಿದ್ದಾರೆ ಅಂತಂದೇಳಿ ಸರ್. ಇನ್ನಾದ್ರೂ ನಗರಸಭೆಗೆ ಹೊಸದಾಗಿ ಆಗಮಿಸಿದಂತ ಕಮಿಷನರ್ ಸರ್ ಅವರು ಇಂಥದ್ರ ಬಗ್ಗೆ ಎಲ್ಲ ಗಮನ ಹರಿಸಿ, ಮತ್ತೆ ಸರ್ಕಲ್ಗಳಲ್ಲೆಲ್ಲ ಇವು ತಳ್ಳೋ ಗಾಡಿಗಳು ಅವು ಇಟ್ಕೊಂಡು ಎಲ್ಲಾನು ಇದ್ ಮಾಡ್ತಿರ್ತಾರೆ ಸರ್. ಅದ್ರ ಬಗ್ಗೆ ಎಲ್ಲ ಸ್ವಲ್ಪ ಸರ್ಕಲ್ಗಳಲ್ಲೆಲ್ಲಾನು ಸ್ವಲ್ಪ ನೀಟ್ನೆಸ್ ಮಾಡೋ ತರ ಒಂದು ವ್ಯವಸ್ಥೆ ಮಾಡ್ಕೊಳ್ಳಿ ಸರ್. ನಗರಸಭೆ ಕಮಿಷನರ್ಗೆ ಈ ಮೂಲಕ ನಾವು ಮನವಿ ಮಾಡ್ತಾ ಇದೀವಿ.